ವಾಯುವ್ಯ ಕರ್ನಾಟಕ ಆರ್ಥಿಕ ಹೊರೆಯನ್ನ ತಪ್ಪಿಸೋದಕ್ಕೆ ಒಂದು ಹೊಸ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಎಸ್, ಸಂಸ್ಥೆಗೆ ಆರ್ಥಿಕ ಹೊರೆ ತಪ್ಪಿಸಲು ಸಂಸ್ಥೆಯಿಂದ ಒಂದು ಹೊಸ ಐಡಿಯಾ ಕೂಡ ಬಂದಿದೆ. ಹಸಿರು ಬಣ್ಣದ ಬಸ್ಗಳ ಬದಲಿಗೆ ಕೆಂಪು ಬಣ್ಣದ ಬಸ್ಗಳ ಮೊರೆ ಹೋಗಲಾಗಿದೆ. ಸಂಸ್ಥೆ ವ್ಯವಸ್ಥಾಪಕ ನಿರ್ದೇಶಕ ಭರತ್ ಎಸ್ ಈ ಕುರಿತಾಗಿ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ 375 ಬಸ್ಗಳು ಸೇರ್ಪಡೆಯಾಗಲಿವೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಆ ಬಸ್ಗಳು ಸಹ ಕೆಂಪು ಬಣ್ಣದ ಬಸ್ಗಳೇ ಆಗಿರುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಸದ್ಯ ಸಂಸ್ಥೆಯಲ್ಲಿ ಮೊದಲ ಹಂತದಲ್ಲಿ 40 ಬಸ್ಗಳು ಬಂದಿವೆ. ಕಳೆದ 25-26 ವರ್ಷಗಳಿಂದ ಹಸಿರು ಬಣ್ಣದ ಬಸ್ಗಳೇ ಸಂಚರಿಸ್ತಾ ಇರೋದು ಈ ಭಾಗದಲ್ಲಿ. ಇನ್ನು ಇವುಗಳು ಗುಜರಿಗೆ ಹೋಗೋವರೆಗೂ ಇದೇ ಬಣ್ಣ ಹೊಂದಿರುತ್ತೆ, ಯಾವುದೇ ಕಾರಣಕ್ಕೂ ಬದಲಾಯಿಸೋದಿಲ್ಲ. ಹೊಸ ಬಸ್ಗಳು ಮಾತ್ರ ಕೆಂಪು ಬಣ್ಣದ್ದಾಗಿರುತ್ತೆ ಅಂತ ಹೇಳಲಾಗ್ತಾ ಇದೆ. ಬಣ್ಣ ಬದಲಾಯಿಸಿದ್ದೇಕೆ ಅನ್ನೋದ್ರ ಕುರಿತಾಗಿ ಸಹಜವಾಗಿ ಪ್ರಶ್ನೆ ಕೂಡ ಮೂಡಿದೆ.
ಇಂಡಕ್ಟ್ ಮಾಡಿಕೊಂಡಿರುವ 375 ಬಸ್ಸುಗಳನ್ನು ಬಂದು ನಾವು ಸ್ವಲ್ಪ ರೆಡ್ ಆ್ಯಂಡ್ ಸಿಲ್ವರ್ ಕಲರಲ್ಲಿ ಚೇಂಜ್ ಮಾಡ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಈಗ ಪಬ್ಲಿಕ್ ಒಪಿನಿಯನ್ ನೋಡಿಕೊಂಡು ಮತ್ತೆ ಬಾಕಿ ಇರುವ ಎಲ್ಲ ಬಸ್ಸಸ್ ಕಲರ್ಸನ್ನು ಚೇಂಜ್ ಮಾಡೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತೀರ್ಮಾನ ತಗೊಳ್ಳಲಾಗುತ್ತೆ.
ಎಷ್ಟು ದಿನದಾಗ ಆಗುತ್ತೆ ಸರ್ ಇವಾಗ?
ಸಾರಿ,
ಎಷ್ಟು ದಿನದಲ್ಲಿ ಆಗುತ್ತೆ
ಇಲ್ಲಿ ಈಗ ನಾವು ಕೂಡಲೇ ಎಲ್ಲ ಗಾಡಿಗಳನ್ನು ಚೇಂಜ್ ಮಾಡಲ್ಲ. ಈಗ ನಾವು ಕಲರ್ಸ್ ಚೇಂಜ್ ಮಾಡೋದು ತೀರ್ಮಾನ ತಗೊಂಡಿದ್ರೆ ಪ್ರತಿ ಗಾಡಿಗೆ ಬಂದು 1 ವರ್ಷ ಅಥವಾ 2 ವರ್ಷ ಡಿಪೆಂಡಿಂಗ್ ಆನ್ ವೆಹಿಕಲ್ ಏಜ್ ನಾವು RTOದಲ್ಲಿ FC ಮಾಡಬೇಕಾಗ್ತದೆ. FC ಮಾಡುವ ಸಂದರ್ಭಗಳಲ್ಲಿ ನಾವು ಕಲರ್ ಚೇಂಜ್ ಮಾಡ್ತೀವಿ.
ಸರ್? ಇದರಿಂದ ಸಂಸ್ಥೆಗೆ ಏನು ಲಾಭ ಇದೆ ಸರ್?
ಸೊ ಈಗ ಸಿಂಪಲ್ ಪ್ಯಾಟರ್ನ್ ಇದ್ದಾಗ ಬಂದು ನಮ್ಮ ಪೇಂಟಿಂಗ್ ಕೆಲಸ ಬೇಗನೆ ಮುಗೀತದೆ. ಈಗ ನಾವು ಹಿಂದೆ ಇದ್ದ ಗ್ರೀನ್ ಕಲರ್ ಪ್ಯಾಟರ್ನ್ಗೂ ಈ ರೆಡ್ ಕಲರ್ ಪ್ಯಾಟರ್ನ್ ಕಂಪೇರ್ ಮಾಡಿದರೆ ಕನಿಷ್ಠ ಪ್ರಮಾಣದಲ್ಲಿ ಒಂದು 6 ತಾಸು ಬಂದು ಲೇಬರ್ ಕಾಸ್ಟ್ ನಮಗೆ ಉಳೀತದೆ. ಸೊ ಈಗ ನಾವು ಒಟ್ಟು 4000 ಬಸ್ಸಿಗೆ ಲೆಕ್ಕ ಹಿಡಿದ್ರೆ 60ರಿಂದ 70 ಲಕ್ಷವರೆಗೆ ನಮಗೆ ಬಂದು ಉಳಿತಾಯ ಆಗ್ಬೋದು.
ಎಷ್ಟು ವೆಚ್ಚ ಆಗ್ಬೋದು ಸರ್?
ಸಾರಿ,
ವೆಚ್ಚ ವೆಚ್ಚ ಖರ್ಚು ಸರ್, ಖರ್ಚು
ಎಷ್ಟು ಖರ್ಚಾಗಿದೆ ಸರ್ ಇದಕ್ಕೆ? ಎಷ್ಟು ಖರ್ಚಾಗಿದೆ ಸರ್?
ಪೇಂಟ್ ಮಾಡಲಿಕ್ಕೆ ಎಷ್ಟು ಖರ್ಚಾಗ್ತದೋ ಅಷ್ಟಾಗ್ತದೆ.
ಅಂದರೆ ಮಿನಿಮಮ್ ಎಷ್ಟು ಆಗ್ಬೋದು ಸರ್?
ಎಷ್ಟಾಗಿದೆ?
ಇಲ್ಲ, ಅದನ್ನ ವ್ಯತ್ಯಾಸ ಹೇಳ್ತೀನಿ. ಬಸ್ಸಿಗಂತೂ ಪೇಂಟ್ ಮಾಡಲೇಬೇಕಾಗ್ತದಲ್ವಾ. ಸೊ ಎರಡು ಕಲರಲ್ಲಿ ವ್ಯತ್ಯಾಸ ಮಾತ್ರ ಬಂದು ನಮಗೆ 6 ತಾಸು ಸಮಯ ಉಳಿತದೆ, ಡಿಸೈನ್ ಸಿಂಪಲ್ ಇರುವುದರಿಂದ
ಸರ್, ಇವಾಗ ಟಿಕೆಟ್ ತೊಗೊಳಕ್ಕೆ UPI ಇದನ್ನು ಮಾಡಿದ್ರಲ್ಲ ಸರ್ ಸಿಸ್ಟಮು, ಇದರಿಂದ ಎಷ್ಟು ಲಾಭ ಆಗಿದೆ ಸರ್ ಇವಾಗ? ಅಂದರೆ
ಅನುಕೂಲ ಆಗ್ತದೆ.
ಅನುಕೂಲ ಆಗುತ್ತೆ ಸರ್.
ಸೊ ಈಗ ಬಂದು ಪ್ಯಾಸೆಂಜರ್ಸಿಗೂ ಎಕ್ಸಾಕ್ಟ್ ಚೇಂಜ್ ಕೊಡಬೇಕಾ ಒಂದು ಅಗತ್ಯ ಇರಲ್ಲ. ನಮ್ಮ ಕಂಡಕ್ಟರ್ಸಿಗೂ ಅದು ಎಕ್ಸಾಕ್ಟ್ ಚೇಂಜ್ ವಾಪಸ್ ಕೊಡುವುದು, ಅದರಲ್ಲಿ ತಗೊಳ್ಳುವ ಸಮಯನೂ ಉಳಿತಾಯ ಆಗ್ತದೆ. ಆ್ಯಂಡ್ ಈಗ ಹಣ ತೊಗೊಂಡು ಬರದೇ ಬಂದು ಮೊಬೈಲ್ ಯೂಸ್ ಮಾಡಿಕೊಂಡು ಪ್ಯಾಸೆಂಜರ್ಸು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು.
ಇದರಿಂದ ಸಿಬ್ಬಂದಿಗಳ ಕೊರತೆ ನೀಗಿಸ್ಬೋದು ಸರ್.
ಸಾರಿ,
ಸಿಬ್ಬಂದಿಗಳ ಕೊರತೆ ಅಂದರೆ ಸ್ಟಾರ್ಟಿಂಗ್ ಟಿಕೆಟ್ ಕೊಡೋದಕ್ಕೂ ಆಮೇಲೆ UPI ಬಂದಾಗಿಂದ
ಸಿಬ್ಬಂದಿಗಳಲ್ಲಿ ವ್ಯತ್ಯಾಸ ಇರಲ್ಲ, ಯಾಕಂದರೆ ಹೇಗಾದರೂ ಕಂಡಕ್ಟರ್ ಒಬ್ಬರು ಇರಲೇಬೇಕಾಗ್ತದೆ ಟಿಕೆಟ್ ಇಶ್ಯೂ ಮಾಡಲಿಕ್ಕೆ.
ಇರಲಿ
ಹಣ ಪಾವತಿ ಮಾಡುವ ವಿಧಾನ ಬದಲಾವಣೆ ಆಗಿದೆಯೇ ಹೊರತು ಟಿಕೆಟ್ ಪಡೆಯುವ ಒಂದು ವಿಧಾನವನ್ನು ನಾವು ಯಾವುದೇ ರೀತಿಯಲ್ಲಿ ಚೇಂಜ್ ಮಾಡಲಿಲ್ಲ.
ಇದೆ ಸರ್.
ಈಗ ರೀಸೆಂಟ್ಲಿ ಇಂಡಕ್ಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.